ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪುರಾಣದಲ್ಲಿ ಉಲ್ಲೇಖವಿರುವ ಪಂಚ ಕನ್ಯೆಯರು ಯಾರು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪುರಾಣದಲ್ಲಿ ಉಲ್ಲೇಖವಿರುವ ಪಂಚಕನ್ಯೆಯರು ಯಾರು ಎಂದು ಈಗ ತಿಳಿಯೋಣ. ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯು ವೇದ ಪುರಾಣಗಳಿಲ್ಲದೆ ಸಂಪೂರ್ಣವಾಗುವುದಿಲ್ಲ. ಅಂತಹ ಪುರಾಣದಲ್ಲಿ ಉಲ್ಲೇಖವಿರುವ ಪಂಚ ಕನ್ಯೆಯರು ಇವರು. ಭಾರತೀಯ ಸಂಸ್ಕೃತಿಯಲ್ಲಿ ಯಾಕಾಗಿ ಅವರನ್ನು ಪ್ರಾತಃಸ್ಮರಣೀಯರು ಎಂಬುದಾಗಿ ಅವರನ್ನು ಪೂಜಿಸಿ ಗೌರವದಿಂದ ಕಾಣುತ್ತಾರೆ. ಸ್ನೇಹಿತರೆ, ಅಹಲ್ಯ, ದ್ರೌಪದಿ, ಕುಂತಿ, ತಾರಾ, ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇನ್ ನಿತ್ಯಂ ಮಹಾಪಾತಕ ನಾಶನಂ ಎಂಬ ಮಂತ್ರಗಳನ್ನು ನಾವು ಸಾಕಷ್ಟು ಬಾರಿ ಹಲವು ಸಂದರ್ಭಗಳಲ್ಲಿ ಕೇಳಿರುತ್ತೇವೆ. ಹಿಂದೂ ಧರ್ಮ ಗ್ರಂಥಗಳಾದ ರಾಮಾಯಣ, ಮಹಾಭಾರತದಲ್ಲಿ ಬರುವಂತಹ ಈ ಪಂಚಕನ್ಯೆಯರ ನಾಮಸ್ಮರಣೆಯಿಂದ ನಮ್ಮೆಲ್ಲ ಪಾಪಗಳು ಕಳೆಯುತ್ತದೆ ಎಂಬ ನಂಬಿಕೆ ಹಿಂದಿನಿಂದಲೂ ಇದೆ. ಆದರೆ ಅಂತಹ ಅಪೂರ್ವ ಮಹಿಳೆಯರ ಕುರಿತು ತಿಳಿದಷ್ಟು ಕಡಿಮೆಯೇ. ಸ್ನೇಹಿತರೆ, ಮಹಾಪತಿವ್ರತೆ ಅಹಲ್ಯ ಗೌತಮ ಮಹರ್ಷಿಯ ಪತ್ನಿ. ಜಗತ್ತಿನ ಅತ್ಯಂತ ಲಾವಣ್ಯವತಿಯರ ಪೈಕಿ ಅಹಲ್ಯೆಯು ಒಬ್ಬಾಕೆ. ದೇವರಾಜ ಇಂದ್ರ ಅವಳ ರೂಪಕ್ಕೆ ಮಾರು ಹೋಗಿ ಆಶ್ರಮದಲ್ಲಿ ಗೌತಮ ಮಹರ್ಷಿ ಇಲ್ಲದ ವೇಳೆ ಗೌತಮ ಮಹರ್ಷಿಗಳ ರೂಪವನ್ನು ತಾಳಿ ಅಹಲ್ಯೆಯನ್ನು ಒಲಿಸಿಕೊಳ್ಳುತ್ತಾನೆ. ಇದೇ ವೇಳೆ ಆಶ್ರಮಕ್ಕೆ ಹಿಂದಿರುಗಿದ ಗೌತಮ ಮುನಿ ಕೋಪಗೊಂಡು ಇಬ್ಬರನ್ನು ಶಪಿಸುತ್ತಾರೆ. ಅಹಲ್ಯೆಗೆ ಅನ್ನಾಹಾರವಿಲ್ಲದ ಆಶ್ರಮದ ಬಳಿ ಕಲ್ಲಾಗುವಂತೆ ಶಾಪವನ್ನು ನೀಡುತ್ತಾರೆ. ಅಲ್ಲದೆ ಶ್ರೀರಾಮನಿಂದ ಅಹಲ್ಯೆಯ ಶಾಪ ವಿಮೋಚನೆಯಾಗುವುದಾಗಿ ತಿಳಿಸುತ್ತಾರೆ. ಅದರಂತೆಯೇ ಮುಂದೊಮ್ಮೆ ಶ್ರೀರಾಮಚಂದ್ರನಿಂದ ಅಹಲ್ಯೆಯ ಶಾಪ ವಿಮೋಚನೆಯಾಗಿ ಅಹಲ್ಯ ಮರಳಿ ಮಾನವ ರೂಪವನ್ನು ಪಡೆದು ಗೌತಮ ಮಹರ್ಷಿಯೊಂದಿಗೆ ಆದರ್ಶಮಯ ಜೀವನ ನಡೆಸುತ್ತಾಳೆ. ಸ್ನೇಹಿತರೆ, ಪಾಂಚಾಲ ದೇಶದ ದೊರೆ ದ್ರುಪದನ ಪುತ್ರಿ ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನನನ್ನು ವರಿಸುತ್ತಾಳೆ. ಆದರೆ ಆಕೆ ಕುಂತಿಯ ಮಾತಿನಂತೆ ಪಂಚ ಪಾಂಡವರ ಪತ್ನಿಯಾಗಿ ಎಲ್ಲರಿಗೂ ಸಮಾನವಾದ ಪ್ರೀತಿ ಮತ್ತು ಗೌರವವನ್ನು ನೀಡುವ ಮೂಲಕ ಜೀವನ ನಡೆಸಿದವಳು.
ಆದರೂ ಕಷ್ಟಗಳು ಅವಳೊಂದಿಗೆ ಹೆಜ್ಜೆ ಹಾಕುತ್ತಲೇ ಇತ್ತು. ದ್ರೌಪದಿ ವಸ್ತ್ರಾಪಹರಣದಿಂದ ತುಂಬಿದ ರಾಜಸಭೆಯಲ್ಲಿ ಆಕೆಗಾದ ಅವಮಾನ, ಕೌರವರೊಂದಿಗಿನ ಪಗಡೆಯಾಟದಲ್ಲಿ ಸೋತು 13 ವರ್ಷಗಳ ಕಾಲ ವನವಾಸ, ವೇಷ ಮರೆಸಿಕೊಂಡು ರಾಣಿಯ ಸೇವಕಿಯಾಗಿ 1 ವರ್ಷ ಅಜ್ಞಾತವಾಸ, ಹೀಗೆ ಸಾಲು ಸಾಲು ಸಮಸ್ಯೆಗಳ ನಡುವೆಯೂ ಧೃತಿಗೆಡದೆ ದ್ರೌಪದಿ ಪಂಚಪಾಂಡವರ ಜೊತೆಗೆ ನಿಲ್ಲಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದಳು. ಮಹಾಪತಿವ್ರತೆ, ಅಸಾಧ್ಯ ಬುದ್ಧಿವಂತಿಕೆ ಸೇರಿದಂತೆ ಅನೇಕ ಸನ್ನಡತೆಗಳನ್ನು ಹೊಂದಿರುವ ದ್ರೌಪದಿಯ ನಾಮಸ್ಮರಣೆ ಎಲ್ಲ ಪಾಪಗಳನ್ನು ನಾಶಗೊಳಿಸುತ್ತದೆ ಎಂಬುದು ನಂಬಿಕೆ. ಸ್ನೇಹಿತರೆ, ಯಾದವ ರಾಜ ಶೂರಸೇನನ ಮಗಳಾದ ಕುಂತಿ ಪಾಂಡು ಪತ್ನಿ, ಪಂಚ ಪಾಂಡವರ ತಾಯಿ. ಆದರೆ ಅವರಲ್ಲಿ ಆಕೆ ಜನ್ಮ ನೀಡಿದ್ದು ಯುಧಿಷ್ಠಿರ, ಭೀಮ ಮತ್ತು ಅರ್ಜುನನಿಗೆ ಮಾತ್ರ. ದೂರ್ವಾಸ ಮುನಿಗಳು ಈಕೆಗೆ ಹೇಳಿಕೊಟ್ಟಿದ್ದ ಮಂತ್ರವನ್ನು ಪ್ರಯೋಜಿಸಿ ಸೂರ್ಯದೇವನಿಂದ ಕರ್ಣನನ್ನು ಹೆತ್ತಳು. ಮದುವೆಗೂ ಮೊದಲೇ ಮಗುವಾದರೆ ಸಮಾಜ ಏನನ್ನುತ್ತದೆಯೋ ಎಂಬ ಭಯದಿಂದ ಕರ್ಣನನ್ನು ತೊರೆದಳು. ಮದುವೆಯಾಗಿ ಅವಳು ತನ್ನ ಗಂಡನನ್ನು ಚಿಕ್ಕ ವಯಸ್ಸಿನಲ್ಲಿ ಕಳೆದುಕೊಂಡವಳಾದರೂ ಜೀವನದ ತಿರುವುಗಳನ್ನು ಧೈರ್ಯದಿಂದ ಎದುರುಗೊಂಡವಳು. ಪ್ರತಿಯೊಬ್ಬರಿಗೂ ಸಮಾನ ಪ್ರೀತಿ ಮತ್ತು ಕಾಳಜಿಯನ್ನು ಹಂಚಿದವಳು. ಇಂತಹ ಅಪೂರ್ವ ಮಹಿಳೆ ಪ್ರಾತಃ ಸ್ಮರಣೀಯಳು. ಸ್ನೇಹಿತರೆ, ವಾನರ ಸಾಮ್ರಾಜ್ಯವನ್ನಾಳಿದ ರಾಣಿ ತಾರಾ. ಕಿಷ್ಕಿಂಧೆಯ ರಾಣಿ, ವಾನರ ರಾಜನಾದ ವಾಲಿಯ ಪತ್ನಿ ಮಾತ್ರವಲ್ಲದೆ ಅಂಗದನ ತಾಯಿ ತಾರಾ. ರಾಜನೀತಿಜ್ಞೆ, ಶಾಸ್ತ್ರ ಜ್ಞಾನವುಳ್ಳವಳೂ ಆಗಿದ್ದ ತಾರಾ ವಾಲಿಯ ಮರಣಾನಂತರ ಮುಂದೆ ವಾಲಿಯ ತಮ್ಮ ಸುಗ್ರೀವನನ್ನು ವಿವಾಹವಾಗುತ್ತಾಳೆ. ಅಲ್ಲದೆ ವಾನರ ಸಾಮ್ರಾಜ್ಯವನ್ನು ಆಳುತ್ತಾಳೆ. ಬುದ್ಧಿವಂತಿಕೆ, ವ್ಯವಹಾರ ಜ್ಞಾನವನ್ನು ಹೊಂದಿದ್ದ ತಾರಾ ಒಬ್ಬಂಟಿಯಾಗಿಯೇ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿ ಮಾದರಿಯಾದವಳು. ಸ್ನೇಹಿತರೆ, ರಾಕ್ಷಸರ ರಾಜ ಮಾಯಾಸುರನ ದತ್ತು ಮಗಳು ಎಂಬುದಕ್ಕಿಂತಲೂ ರಾವಣನ ಪತ್ನಿ ಮಂಡೋದರಿಯಾಗಿಯೇ ಚಿರಪರಿಚಿತಳು. ಅವಳ ಬಾಲ್ಯದಿಂದಲೇ ಅವಳು ತನ್ನ ಪರಿಶುದ್ಧತೆ, ಸದಾಚಾರ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದಳು. ಸ್ವರ್ಗೀಯ ಅಪ್ಸರೆ ಮಂಡೋದರಿಯನ್ನು ರಾವಣ ಪ್ರೀತಿಸಿ ವಿವಾಹವಾದರೂ ರಾವಣನ ದುಷ್ಕೃತ್ಯಗಳನ್ನು ದಿಟ್ಟತನದಿಂದ ವಿರೋಧಿಸಿದ ಛಲಗಾತಿ. ಸ್ನೇಹಿತರೆ, ಜೀವನದ ಪ್ರತಿಯೊಂದು ಘಟ್ಟಗಳನ್ನು ದಿಟ್ಟತನದಿಂದ ಎದುರಿಸಿ ಆದರ್ಶಮಯ ಬದುಕನ್ನು ಕಟ್ಟಿಕೊಂಡವರು ಈ ಪಂಚಕನ್ಯೆಯರು. ಈ ಕಾರಣಕ್ಕಾಗಿಯೇ ಇಂದಿಗೂ ಅವರನ್ನು ಪ್ರಾತಃಸ್ಮರಣೀಯರೆಂದು ಪೂಜಿಸಿ ಗೌರವಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಪಂಚಕನ್ಯೆಯರ ಅಪೂರ್ಣ ಗುಣಗಳನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.